ಬಾರಕೂರು ಬಂಡಿಮಠ ಮೂಲಕ ಕೊಕ್ಕರ್ಣೆ ಬಳಿಯ ಕಾಡೂರಿನಲ್ಲಿ ತೀರಾ ದುಸ್ಥಿತಿಯಲ್ಲಿದ್ದ ಶ್ರೀ ಅಮ್ಮನವರ ದೇವಸ್ಥಾನ ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಜೀರ್ಣೋದ್ಧಾರಗೊಂಡು ಪುನರ್ ಪ್ರತಿಷ್ಠಾಪನೆ ಬ್ರಹ್ಮಕಲಶೋತ್ಸವಕ್ಕೆ ಸಜ್ಜುಗೊಳ್ತಾ ಇದೆ. ತೀರಾ ಗ್ರಾಮೀಣ ಭಾಗದಲ್ಲಿರುವ ಈ ದೇವಸ್ಥಾನ ಊರ ಹಾಗೂ ಪರವೂರ ಭಕ್ತರ ಸಹಕಾರದಿಂದ ನೂತನ ಶಿಲಾಮಯ ಗರ್ಭಗೃಹ, ಸುತ್ತುಪೌಳಿ, ಸ್ವಾಗತ ಗೋಪುರ ಕಾರ್ಯಗಳು ಶಿಲೆ, ಮರ, ಹಿತ್ತಾಳೆ ಮತ್ತು ತಾಮ್ರದಿಂದ ನಿರ್ಮಿಸಿ ಕುಸುರಿ ಕೆತ್ತನೆಯ ಶಿಲ್ಪ ಕಾರ್ಯ, ಸುತ್ತುಪೌಳಿಯಲ್ಲಿರುವ ದೇವಿಯರ ಶಿಲ್ಪಕ್ಕೆ ಬಣ್ಣ ನೀಡುವ ಕಾರ್ಯ, ನೆಲಕ್ಕೆ ಗ್ರಾನೈಟ್ ಹಾಸು, ದೇವಸ್ಥಾನಕ್ಕೆ ಬರುವ ರಸ್ತೆ ಕಾಮಗಾರಿ ಸೇರಿದಂತೆ ಎಲ್ಲಾ ಕಾರ್ಯ ಅಂತಿಮ ಸ್ವರೂಪ ಪಡೆಯುತ್ತಿದೆ. ಪೂರ್ವಾಭಿಮುಖವಾಗಿರುವ ದೇವಸ್ಥಾನದ ಸುತ್ತುಪೌಳಿಯ ಎಡಭಾಗದಲ್ಲಿ ಕಲ್ಲು ಕುಟಿಕ, ಬಲಭಾಗದಲ್ಲಿ ನಾಗಸ್ಥಾನ ಇದ್ದು, ಪ್ರಕೃತಿದತ್ತ ಪರಿಸರವನ್ನು ಉಳಿಸಿ ಬೆಳೆಸಲು ಹೂವಿನ ಹಾಗೂ ಹಣ್ಣಿನ ಗಿಡಗಳನ್ನು ನೆಡಲಾಗಿದೆ. ಫೆಬ್ರವರಿ ಇಪ್ಪತ್ತೆಂಟರಿಂದ ಮಾರ್ಚ್ ಹನ್ನೆರಡರವರೆಗೆ ನಾನಾ ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಶ್ರೀ ಅಮ್ಮನವರ ಪ್ರತಿಷ್ಠಾಪನೆಗೆ ಆಡಳಿತ ಮುಖ್ಯಸ್ಥರು ಮತ್ತು ಸದಸ್ಯರು, ಜೀರ್ಣೋದ್ಧಾರ ಸಮಿತಿ ತಂತ್ರಿಗಳು ಮತ್ತು ಅರ್ಚಕ ವೃಂದದವರು, ಗ್ರಾಮಸ್ಥರು ಹಗಲಿರುಳು ಶ್ರಮಿಸ್ತಾ ಇದ್ದಾರೆ.